ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಕೆಲವೊಂದು ಗಿಡಗಳದ್ದು ರೀಪಾಟನ್ನು ಮಾಡ್ಕೊತಾ ಇದ್ದೆ ನಾನು. ಅದನ್ನು ಇವತ್ತು ತೋರಿಸ್ತೀನಿ ನಿಮಗೆ. ನಾನು ಯಾವ ರೀತಿಯಾಗಿ ರೀಪಾಟ್ ಮಾಡ್ಕೋತೀನಿ, ಹಾಗೆ ಮಣ್ಣನ್ನು ರೆಡಿ ಮಾಡ್ಕೊಳೋದಾಯಿತು, ಹಾಗೆ ಕೆಲವೊಂದು ಮಾಹಿತಿಗಳನ್ನ ಕೂಡ ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನು ನೋಡಿ. ಈ ಹೊಸ ಹೊಸ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ನೀವು ಅವುಗಳನ್ನೆಲ್ಲ ನೀವು ನೆಕ್ಸ್ಟು ನೋಡ್ಕೋಬೋದು. ಹಾಗಾಗಿ ನೋಡಿ, ಇಲ್ಲಿ ನಾನು ಬಾಲ್ಕನಿನಲ್ಲಿ ಒಂದು ಪಾಟ್ ಖಾಲಿಯಾಗಿತ್ತು. ಆ ಮಣ್ಣನ್ನು ತೊಗೊಂಡು ಬಂದು ಈ ಥರ ಪುಟ್ಟಿನಲ್ಲಿ ಹಾಕ್ತಾಯಿದ್ದೀನಿ. ಕೆಳಗಡೆ ಹಾಕ್ತಿಲ್ಲ, ಯಾಕೆಂದರೆ ಟೈಲ್ಸ್ ಎಲ್ಲ ಮತ್ತೆ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾನು ಪುಟ್ಟಿನಲ್ಲೇ ಹಾಕ್ತಾಯಿದ್ದೀನಿ. ಅಂದರೆ ಮತ್ತೆ ಕ್ಲೀನ್ ಜಾಸ್ತಿ ಮಾಡೋ ಅವಶ್ಯಕತೆ ಬೀಳಲ್ಲ. ಹಾಗಾಗಿ ನೋಡಿ, ಮಣ್ಣು ನಾನು ಈ ರೀತಿಯಾಗಿ ಪುಡಿ ಪುಡಿ ಮಾಡ್ಕೋತಾ ಇದ್ದೀನಿ. ಈ ಪಾಟಲ್ಲಿ ಹಾಗೆ ಹಚ್ಬೋದು ಗಿಡನ, ಇಲ್ಲ ಅಂತಲ್ಲ, ಬಟ್ ಸ್ವಲ್ಪ ಮಣ್ಣನ್ನು ಮೇಲೆ ಕೆಳಗಡೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ನಾನು ಪಾಟ್ ಮಣ್ಣೆಲ್ಲ ತೆಗಿತಾ ಇರಬೇಕಾದ್ರೆ ಇದರಲ್ಲಿ ಎರೆಹುಳುಗಳೆಲ್ಲ ಇತ್ತು. ಈ ಥರ ಎರೆಹುಳುಗಳೇನಾದರೂ ಇದ್ದರೆ ಮಣ್ಣು ಚೆನ್ನಾಗಿದೆ ಅಂತ ಅರ್ಥ. ಆಮೇಲೆ ಮಣ್ಣು ಕೂಡ ಸಡ್ಲ ಇರುತ್ತೆ. ಈ ರೀತಿ ಎರೆಹುಳುಗಳು ಏನಾದರೂ ಇದ್ದರೆ, ಎರೆಹುಳುಗಳು ಇದ್ದರೆ ತುಂಬಾ ಒಳ್ಳೆಯದು ಮಣ್ಣಲ್ಲಿ. ನಾನು ಇದಕ್ಕೆ ಏನು ಮಾಡ್ತೀನಿ, ಕಿಚನ್ ವೇಸ್ಟನ್ನು ಹಾಕ್ತಾ ಇರ್ತೀನಿ. ಕೆಲವೊಮ್ಮೆ ನಾನು ಗಡಿಗೆನಲ್ಲಿ ಕಿಚನ್ ವೇಸ್ಟನ್ನು ಮಾಡೋದು. ಆ ಕಿಚನ್ ವೇಸ್ಟನ್ನು ಏನು ಮಾಡ್ತೀನಿ ನಾನು, ಒಂದು ಸ್ವಲ್ಪ ಹಾಕಿರ್ತೀನಿ. ಅದು ಸ್ವಲ್ಪ ಅರ್ಧಂಬರ್ಧ ಆಗಿರುತ್ತೆ ನೋಡಿ, ಅದನ್ನು ಕೂಡ ನಾನು ಪಾಟ್ಗೆ ಶಿಫ್ಟ್ ಮಾಡ್ತೀನಿ ಕೆಲವೊಂದು ಸಾರಿ. ಆವಾಗೂ ಕೂಡ ಎರೆಹುಳು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಎಲ್ಲಿ ತುಂಬ ಮಾಯ್ಸ್ಟ್ ಆಗಿರುತ್ತೋ ಅಲ್ಲಿ ಎರೆಹುಳುಗಳು ಜಾಸ್ತಿ ಇರುತ್ತೆ. ಆದಷ್ಟು ಮಣ್ಣು ತುಂಬಾ ಡ್ರೈ ಆಗಿದೆ ಬಿಸಿಲಿಗೆ ಅಂತ ಅಂದರೆ ಅದರಲ್ಲಿ ಎರೆಹುಳುಗಳು ಸತ್ತೋಗ್ಬಿಡ್ತವೆ, ಇರೋದಿಲ್ಲ. ಆದಷ್ಟು ತಂಪು ವಾತಾವರಣ ಇದ್ದಲ್ಲಿ ಎರೆಹುಳು ಜಾಸ್ತಿ ಆಗ್ತಾ ಹೋಗುತ್ತೆ. ನಾನಿಲ್ಲಿ ಎಲ್ಲ ಮಣ್ಣನ್ನು ಪುಡಿ ಮಾಡಿಕೊಂಡೆ. ಈಗ ಇದಕ್ಕೆ ಒಂದು ಸ್ವಲ್ಪ ಬೇವಿನ ಹಿಂಡಿನ ಹಾಕೋತಾ ಇದ್ದೀನಿ. ನಾನು ಲಾಲ್ಬಾಗಿಂದ ತೊಗೊಂಡು ಬಂದಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಲಾಲ್ಬಾಗಿಂದ ಏನೇನು ತೊಗೊಂಡು ಬಂದೆ ಅಂತ ಹೇಳಿ ಎಲ್ಲನೂ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ನೋಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಕೂಡ ಹಾಕಿರ್ತೀನಿ. ಹಾಗೆ ನಾನು ಇದಕ್ಕೆ ವರ್ಮಿ ಕಂಪೋಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಸದ್ಯಕ್ಕೆ ನನ್ನ ಹತ್ರ ಇದೆ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂದರೆ ನೀವು ಕಿಚನ್ ವೇಸ್ಟನ್ನೇ ಹಾಕ್ಕೋಬೋದು. ನಾನೀಗಾಗಲೇ ಪಾಟನ್ನು ನಾನು ಯಾವ ರೀತಿ ರೆಡಿ ಮಾಡ್ಕೋತೀನಿ ಅಂತಲೂ ತೋರಿಸಿದ್ದೀನಿ ನಿಮಗೆ. ಪಾಟಲ್ಲಿ ಫಸ್ಟು ಒಂದು ಸ್ವಲ್ಪ ಮಣ್ಣನ್ನು ಹಾಕಿಬಿಟ್ಟು ಆಮೇಲೆ ಕಿಚನ್ ವೇಸ್ಟನ್ನು ಎಲ್ಲನೂ ಹಾಕ್ಕೊಂಬಿಡಿ. ಆಮೇಲೆ ಇದ್ರ ಮೇಲೆ ಮಣ್ಣನ್ನು ಹಾಕ್ಕೊಂಡ್ರೆ ನಿಮಗೆ ಗೊಬ್ಬರ ಕೆಳಗಡೆ ರೆಡಿ ಆಗ್ತಾ ಇರುತ್ತೆ, ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಂದ್ರೇನು ಒಂದೇ ದಿನ ಅಥವಾ 2 ದಿನ ಬಿಟ್ಟು ಹಚ್ಚಿದ್ರೆ ತುಂಬ ಒಳ್ಳೆಯದು. ಇಲ್ಲ ನಮಗೆ ಟೈಮ್ ಇಲ್ಲ ಅನ್ನೋರು ನೀವು ಹಾಗೆ ಕೂಡ ಹಾಕ್ಕೋಬೋದು, ಏನೂ ಸಮಸ್ಯೆ ಆಗೋದಿಲ್ಲ.
ನೋಡಿ, ಈಗ ನಾನು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ನಿಮ್ಮ ಹತ್ರ ವರ್ಮಿ ಕಂಪೋಸ್ಟ್ ಇಲ್ಲ ಅಂದರೆ ನೀವು ಸಗಣಿ ಗೊಬ್ಬರ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ವರ್ಮಿ ಕಂಪೋಸ್ಟೇ ಬೇಕು ಅಂತ ಏನೂ ಇಲ್ಲ. ನೋಡಿ, ನಾನೀಗ ಈ ಪಾಟ್ಗೆ ಶಿಫ್ಟ್ ಮಾಡ್ಕೊತೀನಿ. ಇದರಲ್ಲಿ ಏನು ಮಾಡ್ತೀನಿ, ಅರ್ಧ ನಾನು ಇದು ಪಾಟ್ಗೆ ಹಾಕೋತಾ ಇದ್ದೀನಿ. ಇವಾಗ ನಾನು ಕೋಲಿಯಸ್ ಗಿಡನ ಇದಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೀವು ನೋಡಿರ್ಬೋದು, ನನ್ನ ಟೆರೆಸ್ ಗಾರ್ಡನಲ್ಲಿ ನಾನು ಕೋಲಿಯಸ್ ಗಿಡ ಇಟ್ಟಿದ್ದೆ. ಒಂದು ನರ್ಸರಿ ಬ್ಯಾಗ್ ಬರುತ್ತಲ್ಲ, ಅದರಲ್ಲೇ ನಾನು ಇಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ನಾನು ಕಟಿಂಗ್ ತೊಗೊಂಡು ಬಂದು ಇಟ್ಟಿದ್ದದು ಈಗ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ, ಅದರದ್ದು ತುಂಬ ಚೆನ್ನಾಗಿ ಬೆಳೆದಿದೆ. ಈಗ ನಾನು ಇದನ್ನು ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ಎಲ್ಲ ಹೋಲ್ಸ್ ಇದೆಯಲ್ಲ, ಅಲ್ಲಿ ವಿಂಕಾ ಸೀಡ್ಸ್ ಬಿದ್ದು ಅದರಿಂದ ಸಸಿ ಎಲ್ಲ ಹುಟ್ಕೊಂಡಿದೆ. ಈಗ ನಾನೇನು ಮಾಡ್ತೀನಿ, ಸ್ವಲ್ಪ ಮಣ್ಣನ್ನು ಮೆತ್ತಗೆ ಮಾಡಿಬಿಟ್ಟು ತೆಗಿತಾ ಇದ್ದೀನಿ. ಈ ಕೋಲಿಯಸ್ ಏನಂದರೆ ತುಂಬಾ ನಾಜೂಕಾಗಿರುವಂಥ ಗಿಡ. ನೋಡಿ, ನಾನು ಮುಟ್ಟಿದ್ರೇ ಮುರಿದೋಯ್ತದು. ಸ್ವಲ್ಪ ಹುಷಾರಾಗಿ ತೆಗಿಬೇಕು. ನಾನು ಎಷ್ಟು ಹುಷಾರಾಗಿ ತೆಗಿಬೇಕು ಅಂದ್ರೂ ಅದರಲ್ಲಿ ಎರಡು ಕಟಿಂಗ್ ಮುರಿತು. ತೊಂದರೆ ಇಲ್ಲ, ನಾವು ಆ ಕಟಿಂಗನ್ನು ಮತ್ತೆ ಹಚ್ಕೊಂಡ್ರೆ ಮತ್ತೆ ಎರಡು ಗಿಡ ಆಗುತ್ತೆ ನನಗೆ. ನಾನಿಲ್ಲಿ ಇದರಲ್ಲಿ ಒಟ್ಟು ಎರಡು ಗಿಡ ಇದೆ, ನಿಮಗೆ ಗೊತ್ತಾಗ್ತಿದೆ ಅಂದ್ಕೊತೀನಿ. ಎರಡಿದೆ ಒಟ್ಟು ಇದರಲ್ಲಿ. ಹಾಗೆ ಇದರಲ್ಲಿ ಅಪರಾಜಿತ ಫ್ಲವರಿಂದು ಸಸಿ ಕೂಡ ಇತ್ತು, ಅದನ್ನು ಕೂಡ ನಾನು ತೆಗೆದೆ. ಈಗ ನೋಡಿ, ಇದಕ್ಕೆ ಇದು ಎಷ್ಟು ಮಣ್ಣಿದೆಯಲ್ಲ ಅಷ್ಟು ಪೂರ್ತಿಯಾಗಿ ನಾನು ಮಣ್ಣನ್ನು ತುಂಬಿಸ್ಕೊಂಡ್ಬಿಡ್ತೀನಿ. ಬೇರು ಕಾಣಬಾರ್ದು, ಆ ರೀತಿಯಾಗಿ ನೀವು ಮಣ್ಣನ್ನು ಹಾಕ್ಕೊಂಡು ಮುಚ್ಕೋಬೇಕಾಗತ್ತೆ. ನೀವು ಈಗ ಸೀಸನ್ ಇರೋದ್ರಿಂದ ಈಗ ಕೋಲಿಯಸ್ ಕಟ್ಟಿಂಗನ್ನು ನೀವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮಾರ್ಚ್ 15 ಒಳಗಡೆನೆ ನೀವು ಈ ಕಟಿಂಗ್ಸ್ ಎಲ್ಲ ಹಾಕ್ಕೊಂಬಿಡಿ. ಈಗ ಟೈಮಲ್ಲಿ ತುಂಬ ಕಟಿಂಗ್ಸನ್ನು ನೀವು ಬೆಳ್ಕೋಬೋದು. ಆದಷ್ಟು ಮಾರ್ಚ್ 15 ಒಳಗಡೆನೆ ಮಾಡ್ಕೊಳ್ಳಿ. ಆಮೇಲೆ ಬಿಸಿಲು ಜಾಸ್ತಿ ಆಗುತ್ತೆ, ಆವಾಗ ನೀವು ಕಟಿಂಗ್ಸ್ ಹಾಕಿದ್ರೆ ಕೆಲವೊಂದು ಸರಿ ಬರೋದಿಲ್ಲ. ಕೆಲವೊಬ್ಬರಿಗೆ ಬರುತ್ತೆ, ಆದರೆ ಕೆಲವೊಂದು ಕಡೆ ಬರೋದಿಲ್ಲ. ನಮ್ಮೂರಲ್ಲೆಲ್ಲ ಏನಂದರೆ ತುಂಬ ಬಿಸಿಲು ಜಾಸ್ತಿ, ಹಾಗಾಗಿ ಕಟಿಂಗ್ಸ್ ಎಲ್ಲ ಬಿಸಿಲು ಜಾಸ್ತಿ ಆದಮೇಲೆ ಬರಲ್ಲ, ಸೀಡ್ಸ್ ಕೂಡ ಜರ್ಮಿನೇಟ್ ಆಗಲ್ಲ. ಆ ರೀತಿ ಆಗಿತ್ತು ನನಗೆ ಲಾಸ್ಟ್ ಇಯರು. ಹಾಗಾಗಿ ನಾನು ಈ ಸರಿ ಈಗಲೇ ನಾನು ಕಟಿಂಗ್ಸನ್ನು ಹಾಕ್ತಾಯಿದ್ದೀನಿ. ನಿಮಗೆ ಅದನ್ನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ, ಯಾವ್ಯಾವ ಕಟಿಂಗ್ಸ್ಗಳನ್ನ ನಾವು ಈ ಮಾರ್ಚ್ 15 ಒಳಗಡೆನೆ ನಾವು ಹಾಕ್ಕೋಬಹುದು ಅಂತ. ನೀವು ಜನವರಿಯಿಂದ ಮಾರ್ಚ್ 15 ಒಳಗೆ ನೀವು ಯಾವಾಗಾದರೂ ಕಟಿಂಗ್ಸನ್ನು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕಟಿಂಗ್ಸ್ ಬೆಳೆಯುತ್ತೆ ಈ ಟೈಮಲ್ಲಿ. ನೋಡಿ, ಈಗ ನಾನೇನು ಮಾಡ್ತಾಯಿದ್ದೀನಿ, ಕೋಲಿಯಸ್ ಅದು ಕಡ್ಡಿ ಏನು ಮುರಿದಿತ್ತಲ್ಲ, ಅದಕ್ಕೆ ಕೆಳಗಡೆ ಏನು ಎಲೆ ಇತ್ತಲ್ಲ ಅದು ಎಲ್ಲನೂ ನಾನು ಎಲೆಗಳನ್ನ ತೆಗಿತಾ ಇದ್ದೀನಿ. ಎಲ್ಲ ಎಲೆ ತೆಗೆದ್ಬಿಟ್ಟು ಇದರಲ್ಲೇ ನಾನು ನೆಡ್ತಾ ಇದ್ದೀನಿ. ನೋಡಿ, ಇದರಲ್ಲೇ ಹಾಗೆ ಚುಚ್ಬಿಡ್ತೀನಿ ನಾನು. ತುಂಬ ಈಸಿಯಾಗಿ ಗ್ರೋ ಆಗುವಂಥ ಗಿಡ ಇದು, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆಮೇಲೆ ಎಲೆಗಳು ತುಂಬಾ ಕಲರ್ಫುಲ್ಲಾಗಿರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಒಂದು 2 ದಿನ 3 ದಿನ ನೀವು ಇಂಡೋರಲ್ಲೂ ಕೂಡ ಇಡ್ಬೋದು. ಯಾರಾದ್ರು ಗೆಸ್ಟ್ ಬರ್ತಾ ಇದ್ದಾರೆ ಅಂದರೆ ಈ ಗಿಡನ ನೀವು ಮನೆಯಲ್ಲೇ ಇಟ್ಕೋಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಆದರೆ ಏನಂದರೆ ಇದಕ್ಕೆ ಎಳೆ ಬಿಸಿಲು ಬೇಕು. ಆಮೇಲೆ ಬ್ರೈಟ್ ಲೈಟ್ ಇರುವಂಥ ಜಾಗದಲ್ಲೇ ನೀವು ಇದನ್ನು ಇಂಡೋರಲ್ಲಿ ಇಡಬೇಕಾಗತ್ತೆ. ನಾನು ಇದನ್ನು ಬಾಲ್ಕನಿನಲ್ಲಿ ಇಡ್ತಾಯಿದ್ದೀನಿ. ಪಾಲಿ ಬ್ಯಾಗಲ್ಲಿತ್ತು, ಹಾಗಾಗಿ ನಾನು ಇದನ್ನು ತೊಗೊಂಡು ಬಂದು ಬಾಲ್ಕನಿನಲ್ಲಿ ಇಡ್ತಾಯಿದ್ದೀನಿ ಒಂದು ಪಾಟನ್ನು ಮಾಡಿಬಿಟ್ಟು. ಹಾಗೆ ಈಗ ನೆಕ್ಸ್ಟು ನಾನು ಇಲ್ಲಿ ನೋಡಿ, ಒಂದು ಸಣ್ಣ ಒಂದು 4 ಇಂಚು ಪಾಟ್ ಇದೆ ಇದು. ಇದ್ರ ಕೆಳಗಡೆ ನಾನು ಒಂದು ಬಟ್ಟೆನ ಹಾಕ್ತಾಯಿದ್ದೀನಿ. ಇದು ನರ್ಸರಿ ಪಾಟು, ನಾನು ಅದಕ್ಕೆ ಪೇಂಟ್ ಮಾಡಿದ್ದೀನಿ. ಅದಕ್ಕೇನೆಂದರೆ ಕೆಳಗಡೆ ಹೋಲ್ ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ಬಟ್ಟೆ ಹಾಕಿದ್ದೀನಿ. ಈಗ ನಾನು ಈ ಕ್ರಿಸ್ಮಸ್ ಪ್ಲ್ಯಾಂಟನ್ನು ಹಾಕ್ತಾಯಿದ್ದೀನಿ. ರೆಡ್ ಕಲರ್ ಫ್ಲವರ್ದು ನಾನು ಮೀಶೋಯಿಂದ ತರಿಸಿದ್ದೆ. ಅದನ್ನು ನಾನು ನಿಮಗೆ ಅನ್ಬಾಕ್ಸಿಂಗ್ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. ಈಗ ಅದನ್ನು ನಾನು ರೀಪಾಟ್ ಮಾಡ್ತಾಯಿದ್ದೀನಿ. ಇವ್ರು ನೋಡಿ, ಇದರಲ್ಲಿ ಎಲೆಯಿಂದ ಮಾಡಿರುವಂಥ ಒಂದು ಕೋಕೋಪೀಟ್ ಅಲ್ಲ ಅದು, ಎಲೆಗಳನ್ನ ತುಂಬ ಸಣ್ಣಗೆ ಮಾಡಿಬಿಟ್ಟು ಅದರಲ್ಲೇ ಹಚ್ಚಿದ್ದಾರೆ ಅವರು ಗಿಡನ. ತುಂಬ ಮಾಯ್ಸ್ಟಾಗಿದೆ. ನಾನು ಕೂಡ ಈಗ ಅದನ್ನು ಪೂರ್ತಿಯಾಗಿ ಬಿಚ್ಚಲ್ಲ, ಸ್ವಲ್ಪ ಮಾತ್ರ ತೆಗಿತೀನಿ, ಉಳಿದಿದ್ದನ್ನು ಹಾಗೇ ಇಡ್ತೀನಿ ನಾನು. ಬೇರನ್ನು ಯಾವುದನ್ನು ಡ್ಯಾಮೇಜ್ ಮಾಡದೇ ಇರೋ ಥರ. ಈಗ ನಾನು ಆ ಪಾಟ್ಗೆ ಶಿಫ್ಟ್ ಮಾಡಿದೆ. ಈಗ ಮೇಲೆಯಿಂದ ಒಂಚೂರು ಮಣ್ಣನ್ನು ಹಾಕಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇಟ್ಬಿಡ್ತೀನಿ. ಇದನ್ನು ಕಟ್ಟಿಂಗಿಂದ ಗ್ರೋ ಮಾಡೋದು ತುಂಬಾ ಈಸಿ. ಅದನ್ನು ಕೂಡ ನಾನು ನೆಕ್ಸ್ಟು ಯಾವಾಗಾದರೂ ವಿಡಿಯೋ ಮಾಡಿ ತೋರಿಸ್ತೀನಿ. ಇವತ್ತು ನಾನು ಕಟಿಂಗ್ ಮಾಡಲ್ಲ ಅದ್ರದ್ದು, ಯಾಕಂದರೆ ಇವತ್ತೇ ರಿಪಾಟ್ ಮಾಡೋದು, ಇವತ್ತೇ ಕಟಿಂಗ್ ಎಲ್ಲ ಮಾಡೋದಾದರೆ ತುಂಬಾ ಸ್ಟ್ರೆಸ್ ಆಗುತ್ತೆ ಗಿಡಕ್ಕೆ. ಹಾಗಾಗಿ ನಾನು ಇವತ್ತು ರೀಪಾಟ್ ಮಾತ್ರ ಮಾಡ್ತಾಯಿದ್ದೀನಿ. ಇದು ಕ್ಯಾಕ್ಟಸ್ ಜಾತಿಗೆ ಸೇರುವಂಥದ್ದು, ಸಕ್ಯುಲೆಂಟ್ ಜಾತಿಗೆ ಸೇರುವಂಥದ್ದು ಇದು. ಇದನ್ನು ಇಂಡೋರಲ್ಲೂ ಕೂಡ ಇಡ್ಬೋದು. ಇದರಲ್ಲಿ ಏನಂದರೆ ಡಿಸೆಂಬರ್ ಟೈಮಲ್ಲಿ ಅಂದರೆ ಚಳಿಗಾಲದಲ್ಲಿ ಇದರಲ್ಲಿ ಹೂಗಳು ಕೊಡುತ್ತೆ. ಹಾಗಾಗಿ ನಾನು ಅದಕ್ಕೆ ರೀಪಾಟ್ ಮಾಡಿಬಿಟ್ಟು ಸಣ್ಣ ಗಿಡ ಇದೆ, ಸಣ್ಣ ಪಾಟಲ್ಲೇ ಇಡ್ತಾಯಿದ್ದೀನಿ. ಹಾಗೆ ಇನ್ನು ನೆಕ್ಸ್ಟು ನಾನು ಸ್ಪೈಡರ್ ಪ್ಲ್ಯಾಂಟನ್ನು ರೀಪಾಟ್ ಮಾಡ್ತಾಯಿದ್ದೀನಿ. ಈ ಸ್ಪೈಡರ್ ಪ್ಲ್ಯಾಂಟ್ನ ನಾನು ಬೆಂಗಳೂರಿಂದ ತಗೊಂಡು ಬಂದಿದ್ದೆ ನಮ್ಮ ಅಕ್ಕನ ಮನೆಯಿಂದ. ನೋಡಿ, ಅದು ಬೇರು ಸ್ವಲ್ಪ ಇತ್ತು, ಆವಾಗ ನಾನೇನು ಮಾಡಿದೆ, ನೀರಲ್ಲಿ ಹಾಕಿಟ್ಟಿದ್ದೆ. ಇವತ್ತು ರೀಪಾಟ್ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಒಂದು 4 ಇಂಚ್ ಪಾಟ್ ಇದೆ. ಇದಕ್ಕೂ ಕೂಡ ಕೆಳಗಡೆ ಒಂದು ಸ್ವಲ್ಪ ಬಟ್ಟೆ ಹಾಕಿಬಿಟ್ಟು ಮೇಲೆ ಮಣ್ಣನ್ನು ಹಾಕಿ ಇದಕ್ಕೊಂದು ಸ್ವಲ್ಪ ನೀರು ಹಾಕೋತೀನಿ. ನೀರು ಹಾಕ್ಕೊಂಬಿಟ್ಟೆ ನಾನು ಗಿಡನ ಹಚ್ಕೊತೀನಿ. ನಾನು ಅದನ್ನು ನೀರಲ್ಲಿ ಇಟ್ಟಿದ್ದೆ. ನೀರಲ್ಲಿಟ್ಟರೆ ಬೇರು ಬೇಗ ಬರುತ್ತೆ ಇದರಲ್ಲಿ. ಹಾಗಾಗಿ ನಾನು ನೀರಲ್ಲಿ ಇಟ್ಟು ಈಗ ಇವತ್ತು ನಾನು ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿದೆ. ಹಾಕಿಬಿಟ್ಟು ಈಗ ನೋಡಿ, ಅದರಲ್ಲಿ ಕೊಳ್ತೋಗಿರೋ ಎಲೆ, ಒಣಗೋಗಿರೋ ಎಲೆ ಆ ಥರದ್ದನ್ನು ನಾನು ತೆಗಿತಾ ಇದ್ದೀನಿ. ಅದೇನಾದರೂ ಇದ್ದರೆ ಏನಾಗುತ್ತೆ, ಕೆಲವೊಮ್ಮೆ ಒಣಗೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಅದೆಲ್ಲನೂ ತೆಗೆದು ಫ್ರೆಶ್ ಆಗಿರೋ ಎಲೆಗಳನ್ನ ಮಾತ್ರ ಬಿಟ್ಬಿಟ್ಟು ಅದನ್ನು ನಾನು ಮಣ್ಣಲ್ಲಿ ಹಾಕ್ತಾಯಿದ್ದೀನಿ.
ಸಣ್ಣ ಗಿಡ ಇದೆ, ಸಣ್ಣ ಪಾಟನ್ನು ಚಾಯ್ಸ್ ಮಾಡಿದ್ದೀನಿ. ನೀವು ಅಷ್ಟು ಸಣ್ಣ ಗಿಡಕ್ಕೆ ತುಂಬ ದೊಡ್ಡ ಪಾಟನ್ನು ಯೂಸ್ ಮಾಡಿದ್ರೆ ಏನಾಗುತ್ತೆ, ಗಿಡ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಗಿಡ ಎಷ್ಟು ಸೈಜ್ ಇದೆ ಅನ್ನೋದ್ರ ಮೇಲೆ ನೀವು ಅದನ್ನು ರಿಪಾಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಇದೊಂದು ಗಿಡ ಇದೆ, ಇದು ಇಂಡೋರ್ ಪ್ಲ್ಯಾಂಟ್ ಇದು. ಬಟ್ ಇದ್ರದ್ದು ಹೆಸರು ನನಗೆ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನೀವು ತಿಳಿಸಿ. ನಾನು ಲಾಸ್ಟ್ ಇಯರ್ ನಾನು ಬೆಂಗಳೂರಿಗೆ ಹೋದಾಗ ನನ್ನ ಫ್ರೆಂಡ್ ಮನೆಯಲ್ಲಿ ಇಸ್ಕೊಂಡು ಬಂದಿದ್ದೆ ಇದನ್ನು. ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿತ್ತು. ನಾನು ಮೊನ್ನೆ ಊರಿಗೆ ಹೋದಾಗಿಂದ ಅದು ಮೇಲೆ ಎಲ್ಲ ಒಂದು ಸ್ವಲ್ಪ ಕಡ್ಡಿ ಮುರಿದು ಹೋಗಿ ಈ ರೀತಿಯಾಗಿದೆ. ಈಗ ಇದಕ್ಕೆ ಪಾಟ್ ಕೂಡ ಅಷ್ಟೇ ಸ್ವಲ್ಪ ದೊಡ್ಡದು ಬೇಕಾಗಿದೆ. ಹಾಗಾಗಿ ನಾನು ಈ ದೊಡ್ಡ ಪಾಟಲ್ಲಿ ಇದನ್ನು ಹಚ್ತಾ ಇದ್ದೀನಿ. ನೋಡಿ, ಇದು ಮಣ್ಣನ್ನೆಲ್ಲ ಸ್ವಲ್ಪ ತೆಗೆದೆ ನಾನು. ತೆಗೆದುಬಿಟ್ಟು ಇದನ್ನು ಈ ರೀತಿಯಾಗಿ ಇಡ್ತಾ ಇದ್ದೀನಿ. ಅದೇನೆಂದರೆ ಸ್ವಲ್ಪ ಸರಿಯಾಗಿ ಗಿಡ ಕೂತ್ಕೊಳ್ಳಿಲ್ಲ, ಸೈಡಿಗೆ ಕೂತ್ಕೋತಾ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಮಣ್ಣು ನನಗೆ ತೆಗಿಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನೇನು ಮಾಡಿದೆ, ಮತ್ತೆ ವಾಪಸ್ ಮಣ್ಣನ್ನು ಸ್ವಲ್ಪ ಸೈಡಿಗೆ ತಕ್ಕೋತೀನಿ ನಾನು. ತಕ್ಕೊಂಬಿಟ್ಟು ಆಮೇಲೆ ಇದನ್ನು ನಡುವೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಸ್ವಲ್ಪ ಮಣ್ಣನ್ನು ತೆಗಿತಾ ಇದ್ದೀನಿ. ಈ ಥರ ಇಂಡೋರ್ ಪ್ಲ್ಯಾಂಟ್ಸನ್ನು ಅಥವಾ ಬಾಲ್ಕನಿನಲ್ಲಿ ಇಟ್ಟಾಗ ಗಿಡ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸಿದ್ರೆ ಖುಷಿಯಾಗಿರುತ್ತೆ. ಹಾಗಾಗಿ ನಾವು ಚೆನ್ನಾಗಿ ಕೂಡ ಹಚ್ಚಬೇಕಾಗತ್ತೆ. ಈಗ ನೋಡಿ, ನಾನು ನಡುವೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಮಣ್ಣನ್ನೆಲ್ಲ ಹಾಕಿದೆ ನಾನು. ಇದಕ್ಕೆಲ್ಲ ಏನಂದರೆ ನೀವು ಎಷ್ಟು ಎಂಥ ಪಾಟ್ ಕೊಡ್ತೀರಾ, ಎಷ್ಟು ಮಣ್ಣು ಕೊಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಗಿಡದ ಸೈಜನ್ನು ನೋಡಿಬಿಟ್ಟು ನೀವು ಚಾಯ್ಸ್ ಮಾಡಬೇಕಾಗತ್ತೆ. ಇದರಿಂದ ಏನಂದರೆ ಈ ಗಿಡದಲ್ಲಿ ಸಣ್ಣ ಸಣ್ಣ ಸಸಿಗಳು ಬರುತ್ತೆ ಇದರಲ್ಲಿ. ಹಾಗಾಗಿ ನಾನು ಈ ಸೈಜ್ ಪಾಟನ್ನು ಈ ಸರಿ ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಪಾಟು ಖಾಲಿ ಮಾಡಿದೆ ನಾನು. ಅಂದರೆ ಟೊಮೆಟೊ ಗಿಡ ಇತ್ತು, ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮಗೆ ಟೊಮೆಟೊ ಗಿಡ ಎಷ್ಟು ಎತ್ತರ ಬಂದಿದೆ ಅಂತ ಬಾಲ್ಕನಿನಲ್ಲಿ. ಅದನ್ನು ನಾನು ತೆಗೆದಾಗ ನೋಡಿ, ಇದು ಎರೆಹುಳು ಎಷ್ಟು ದೊಡ್ಡದಿದೆ ಅಂತ. ನನಗದು ನೋಡಿ ತುಂಬಾ ಖುಷಿಯಾಯಿತು, ಎಷ್ಟು ದೊಡ್ಡದಿದೆ ಅಂತ. ಆಮೇಲೆ ಇದರಲ್ಲಿ ಚಿಕ್ಕ ಚಿಕ್ಕದು ಎಲ್ಲ ತುಂಬಾ ಇತ್ತು ಎರೆಹುಳುಗಳು. ನಾನು ಇದನ್ನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇದನ್ನು ತೆಗೆದುಬಿಟ್ಟು ಒಂದರಲ್ಲಿ ಹಾಕಿಡ್ತೀನಿ. ಅದನ್ನು ಕಿಚನ್ ವೇಸ್ಟಲ್ಲಿ ನಾನು ಹಾಕ್ಕೋತೀನಿ. ನೋಡಿ, ಇದು ಚಿಕ್ಕ ಚಿಕ್ಕದಾಗಿ ಇರುವಂಥದ್ದು, ಇದರಲ್ಲಿ ತುಂಬಾ ಇತ್ತು. ಅದಕ್ಕೆ ಆದಷ್ಟು ಏನೂ ಡ್ಯಾಮೇಜ್ ಆಗದೆ ಇರೋ ಥರ ನಾನು ಇದನ್ನು ಹಾಕ್ತೀನಿ ನಾನು. ನೋಡಿ, ಈಗ ಈ ಒಂದು ದೊಡ್ಡದೇನಿದೆಯಲ್ಲ ಈ ಎರೆಹುಳುನ ಒಂದು ಡಬ್ಬಕ್ಕೆ ಹಾಕ್ತಾಯಿದ್ದೀನಿ.
ಇದು ತಾನೇ ಎಲ್ಲಿ ತಂಪಿರುತ್ತಲ್ಲ ಅಲ್ಲಿ ಅದು ತಾನೇ ಮಣ್ಣು ಒಳಗಡೆ ಹೋಗಿ ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ ಇದು. ಇದನ್ನು ನಾನೇನು ಮಾಡ್ತೀನಿ, ಕಿಚನ್ ವೇಸ್ಟು ನಾನು ಒಂದು ಗಡಿಗೆನಲ್ಲಿ ಹಾಕಿದ್ದೀನಿ, ಆ ಗಡಿಗೆ ಒಳಗಡೆ ಹಾಕಿಬಿಡ್ತೀನಿ. ಅಂದರೆ ಅದು ಅಲ್ಲಿ ಮಲ್ಟಿಪ್ಲೈ ಕೂಡ ಆಗುತ್ತೆ, ಗೊಬ್ಬರ ಕೂಡ ತುಂಬ ಚೆನ್ನಾಗಾಗತ್ತೆ. ನೋಡಿ, ಈಗ ನಾನು ತುಳಸಿ ಗಿಡನ ತೊಗೊಂಡು ಬಂದು ಹಚ್ಚಿದೆ, ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗೆ ಇಂಡೋರ್ ಪ್ಲ್ಯಾಂಟು, ಇದು ಒಂದು ಕ್ರಿಸ್ಮಸ್ ಪ್ಲ್ಯಾಂಟು ನೋಡಿ, ಇದು ಚಿಗಿತಾ ಇದೆ. ನನಗೆ ಅದು ಗಿಡ ನಾನು ಅನ್ಬಾಕ್ಸಿಂಗ್ ಮಾಡಿದಾಗ ಈ ಚಿಗುರಿದ್ದಿಲ್ಲ, ಈಗ ಇದು ಚಿಗುರು ಹೊಡಿತಾ ಇದೆ, ತುಂಬ ಚೆನ್ನಾಗಿ ಬೆಳೀತಾ ಇದೆ ಇದು. ಇಲ್ಲಿ ನಮ್ಮ ಮನೆಗೆ ಅಡ್ಜಸ್ಟ್ ಆಗಿದೆ. ಹಾಗೆ ಸ್ಪೈಡರ್ ಪ್ಲ್ಯಾಂಟ್ ಕೂಡ ಅಷ್ಟೇ. ಇದು ನನ್ನ ಹತ್ರ ಇನ್ನೊಂದು ವೆರೈಟಿ ಇದೆ, ಗ್ರೀನ್ ಕಲರು. ಇದು ವೈಟ್ ಮತ್ತು ಗ್ರೀನ್ ಇದೆ, ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ ಇದು. ಇದು ಮೊದಲಿತ್ತು ನನ್ನ ಹತ್ರ, ಹಾಳಾಗೋಗಿತ್ತು, ಈಗ ಮತ್ತೆ ವಾಪಸ್ ತೊಗೊಂಡು ಬಂದಿದ್ದೀನಿ ನಾನು. ಹಾಗೆ ಈ ಗಾಜಿನ ಬಾಟ್ಲಲ್ಲಿ ನಾನು ಟೊಮೆಟೊ ಗಿಡ ತೆಗ್ದೆ ಅನ್ನಲ್ಲ, ಅದರದ್ದು ಕಟಿಂಗನ್ನು ಹಾಕಿದ್ದೀನಿ. ನೋಡೋಣ ಕಟಿಂಗಿಂದ ಬೆಳೆಸ್ಬೇಕು ಅಂತ. ಇದರಲ್ಲಿ ಏನಾದರೂ ಬೇರು ಬಿಟ್ಟರೆ, ಬೇರು ಬಿಟ್ಟಾಗ ನಾನು ಇದನ್ನು ಮಣ್ಣಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈ ಒಂದು ತುಳಸಿ ಗಿಡ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ಕೋಲಿಯಸ್ ಗಿಡ, ಇದನ್ನು ಕೂಡ ಅಷ್ಟೇ ಕಟಿಂಗ್ಸು ಮತ್ತು ಈ ಗಿಡನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you.